ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಒಂದು ದೋಸ್ತ್ ಒಂದು ಗಾಡಿ ಕಳ್ಸ್ಕೊಡಿರಲ್ಲ?
ಹಾಂ, ಆಯ್ತು ಸರ್.
ಮಾಡಲ್ ಎಷ್ಟು ಗಾಡಿ?
2018 sir.
Owner ಎಷ್ಟಾಗಿದ್ದಾರೆ?
ಸೆಕೆಂಡ್ ಓನರ್ ಐತೆ ಸರ್ ಗಾಡಿ, ತಗೊಳ್ಳೋರು ತರ್ಡ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಹಾಂ, ಇಲ್ಲ ಸರ್, ಡ್ಯೂ ಅದಾವ.
ಅದೇನು ಮಾಡಿಸ್
ಅಂದ್ರೆ ಇನ್ಸೂರೆನ್ಸ್ ಈಗ ಒಂದು ತಿಂಗಳ ಸರ್ ಡ್ಯೂ ಆಗಿ, ಪಾಸಿಂಗ್ ಇನ್ನೂ ಇದು ಲಾಸ್ಟ್ ಡೇಟ್ ಐತೆ ಸರ್ ಇದು ಮಂತ್.
ಅದೇನು ಮಾಡಿಸ್ಕೊಡ್ತೀರ, ಹಂಗೆ ಕೊಡ್ತೀರಣ್ಣ?
ಅದು ಹೆಂಗಂತ ಅವರು ಪಾರ್ಟಿ ಮೇಲೆ ಡಿಪೆಂಡ್ ಸರ್ ಅದು. ಅವ್ರು ಮಾಡಿಸ್ಕೊಡೋದು ಮಾಡಿಸ್ಕೊಡ್ತೀವಿಲ್ಲ, ಅವರ ಮಾಡ್ಸಂತಂದ್ರೆ ಅವರ ಮಾಡಿಸ್ಕೊಡ್ತಾರೆ.
ಲೋನ್ ಇಲ್ಲ ಅಲ್ಲಣ್ಣ?
ಲೋನ್ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅಣ್ಣ, ಅದು ರನ್ನಿಂಗ್ ನೋಡಿಲ್ಲ ಅಣ್ಣ.
Tyre condition?
Tyre condition ಅಣ್ಣ, ಒಂದ್ ಹಾಕೋಬೇಕಣ್ಣ, ಒಂದ್ ಟೈರ್ ಅಷ್ಟೇ ಹೋಗೈತಿ, ಉಳ್ಕದಷ್ಟು ಚಲೋ ಅದಾವ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ಎಲ್ಲಿ ಅಣ್ಣ.
LD.
ಹಾಂ.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಕೊಡ್ತೈತೆ ಅಣ್ಣ, ಒಂದು 16, 17ರ ಮಟ ಕೊಡ್ತೈತಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿದ್ರ?
ಹಾಂ ಅಣ್ಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನೇನು ಮಾಡ್ಸಿದ್ರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಅಣ್ಣ.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕಿಲ್ವಾ?
ಇಲ್ಲ ಇಲ್ಲ ಅಣ್ಣ, ಏನಿಲ್ಲ.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ ಅಣ್ಣ, ಎಲ್ಲ ಚೊಕ್ಕ ಐತೆ ಅಣ್ಣ.
ತೊಟ್ಟಿ ಚೆನ್ನಾಗೈತೆ.
ಹಾಂ, ಅದು ಬಾಡಿ ಎರಡು ತರ ಐತಣ್ಣ ಅದ್ರೊಳಗ.
ಹ್ಮ್ ಹ್ಮ್
ಓಪನ್ ಬಾಡಿನೂ ಐತಿ, ಕಂಟೈನರ್ ಬಾಡಿನೂ ಐತಿ. ಬೇಕಂದ್ರ ನಟ್ ಬೋಲ್ಟ್ ಸಿಸ್ಟಮ್ ಅಣ್ಣ ಅದ.
ಹ್ಮ್ ಹ್ಮ್ ಹ್ಮ್
ನಟ್ ತೆಗದ್ರ ಓಪನ್ ಬಾಡಿ, ನಟ್ ಹಾಕಿದ್ರ ಮ್ಯಾಗಿನ ನಟ್ ಟೋಪಿ ಹಾಕಿದ್ರ ಇದು ಅಣ್ಣ, container body.
Okay okay, location ಗಾಡಿ ಇರೋದು?
ಹುಬ್ಳಿ ಅಣ್ಣ, ಹುಬ್ಳಿ ಲೋಕಲ್.
ಹುಬ್ಬಳ್ಳಿ ಲೋಕಲ್. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಅಣ್ಣ, 485 ಹೇಳ್ತಾ ಇದೀನಿ. ನೆಗೋಷಿಯಬಲ್ ಮಾಡ್ಕೊಡ್ತೇನೆ ಅಣ್ಣ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲ್ 470 ಮಟ ಬಂದ್ರೆ ಬಿಡ್ತೇನೆ ಅಣ್ಣ. ಎಲ್ಲ ಫ್ರೆಶ್ ಮಾಡ್ಕೊಡ್ತೇನೆ, FC insurance.
Fresh ಆಗಿ ಮಾಡಿಸ್ಕೊಡ್ತೀರಾ 4.70?
ಹಾಂ, FC insurance fresh ಮಾಡ್ಕೊಡ್ತೀನಿ, 470 ಫೈನಲ್. ಇಲ್ಲ, ಅವರ ಮಾಡಿಸ್ಕೊಂತೀನಿ ಅಂದ್ರೆ 445 ಫೈನಲ್ ಅಣ್ಣ.
4.45 ಫೈನಲ್.
ಹಾಂ, 4.40ರ ಮಟ ಫೈನಲ್ ಆಕತ್ತೆ ಅಣ್ಣ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು ಅಣ್ಣ, ಆಯ್ತು.
Thank you.
ಹಾಂ.